The 16th Bengaluru International Film Festival.
ಬರ್ತಾಯಿದ್ದಾರೆ.
We are now screening three short films. The first one is Avalu. It is a 26 minutes long short film in Kannada language directed by Mr. Parameshwara K.
ನಮಸ್ಕಾರ. 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಈ ಹೊತ್ತಿನ ಕಿರುಚಿತ್ರ ಗುಚ್ಛ ಪ್ರದರ್ಶನಕ್ಕೆ ಸ್ವಾಗತ. ಈಗ ಮೂರು ಕಿರುಚಿತ್ರಗಳು ನಿರಂತರವಾಗಿ ಪ್ರದರ್ಶನವಾಗುತ್ತಿದೆ. ಮೊದಲು ಪ್ರದರ್ಶನಗೊಳ್ಳುತ್ತಿರುವ ಕಿರುಚಿತ್ರ ಪರಮೇಶ್ವರ್ ಕೆ ಅವರ ನಿರ್ದೇಶನದ ಅವಳು. ಚಿತ್ರೋತ್ಸವದ ವಸ್ತು ಕೇಂದ್ರಿತ ಸಿನಿಮಾಗಳಲ್ಲಿ ಒಂದಾಗಿರುವ ಈ ಕಿರುಚಿತ್ರಗಳು ಸರ್ವ ಜನಾಂಗದ ಶಾಂತಿಯ ತೋಟ ವಿಭಾಗದಲ್ಲಿ ಪ್ರದರ್ಶನವಾಗುತ್ತಿದೆ. ಈ ಕಿರುಚಿತ್ರದ ನಿರ್ದೇಶಕರು ಮತ್ತು ಅವರ ತಂಡ ಈ ಪ್ರದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ. ಇವರಿಗೆ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಸದಸ್ಯರಾದ ಐವನ್ ಡಿಸಿಲ್ವಾ ಇವರು ಕಿರುಕಾಣಿಕೆ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಲೋ, ಬನ್ನಿ, ಅದು ಬಿಟ್ಟು ಬಾ. ಹಲೋ.
ದಯವಿಟ್ಟು ನಿರ್ದೇಶಕರೆಲ್ಲರೂ.
ಬನ್ನಿ.
ಗುರುಗಳೇ ನಮಸ್ತೆ. ಗುರುಗಳೇ
ನಮಸ್ತೆ ಪರಂ. ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಅವಳು ಬಗ್ಗೆ, ಅವಳು ಈ ಸಿಂಬಲ್ ಆಫ್ ಫಿಮೇಲ್, ಒಂದು ಹೆಣ್ಣಿನ ಪ್ರತಿನಿಧಿ, ಆ ಟೈಟ್ಲ್ it self. ನನಗೆ ಆ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಏನಂದರೆ ಇವತ್ತು ಹೊಸ ಕಾಲದ ನಮ್ಮ ಬದುಕು ಎಷ್ಟು ಸಂದಿಗ್ಧಗಳನ್ನು ಕ್ರಿಯೇಟ್ ಮಾಡಿದ್ದಂದರೆ which is right which is wrong ಅಂತ ಎಲ್ಲರೂ ಕನ್ಫ್ಯೂಷನಲ್ಲಿದ್ದೀವಿ. ಒಬ್ರಿಗೆ ಸರಿ ಅನಿಸುತ್ತೆ, ಒಬ್ಬರಿಗೆ ಸರಿ ಅಲ್ಲ ಅನಿಸುತ್ತೆ. ಈ ಸರಿ ಮತ್ತು ತಪ್ಪುಗಳ ಮಧ್ಯೆ ಯಾವುದು ಸತ್ಯ ಅಂತ ಹುಡ್ಕೋದಿದೆಯಲ್ಲ, it's very difficult. So ನೀನು ಎಲ್ಲಿ ಕನ್ಕ್ಲೂಡ್ ಮಾಡಿಬಿಟ್ಟು ಒಂದು ಸಿಂಪಲ್ ಮೆಸೇಜ್ ಕೊಟ್ಬಿಟ್ಟು ಅದನ್ನು ಕ್ಲೀಶೆ ಮಾಡಿಬಿಡ್ತೀವಿ ಅಂತ ನನಗೆ ಆತಂಕ ಆಯಿತು. You made a right choice by putting as it is. ಇದು ಬದುಕು ಹೀಗಿರುತ್ತೆ ಅಂತ. ಬದುಕು ಒಂದನ್ನು ಕೊಟ್ಟು ಒಂದನ್ನು ಕಿತ್ಕೊಳ್ಳುತ್ತೆ, ಒಂದನ್ನು ಕಿತ್ಕೊಳ್ಳುತ್ತೆ, ಒಂದನ್ನು ಕೊಡುತ್ತೆ. ಕೊಟ್ಟದ್ರಲ್ಲಿ ಸಂತೋಷ ಇದೆ ಅನ್ಕೋಬೇಕು, ಕಿತ್ಕೊಂಡಿದ್ರಲ್ಲಿ ದುಃಖ ಇದೆ ಅನ್ಕೋಬೇಕು. ಎಲ್ಲವೂ ಬೇಕು ಅಂತ ಅಪೇಕ್ಷೆ ಪಡೋದೇ ಅಸಹಜ. ಅದರಲ್ಲಿ ಎಸ್ಪೆಷಲಿ ಇದು ಮದರ್ಹುಡ್ ಬಗ್ಗೆ ಮಾತನಾಡಿರೋದು, ಅದು ನನಗೆ ತುಂಬ ಇಷ್ಟ ಆಯಿತು. ಹೊಸ ಕಾಲದಲ್ಲಿ ದುಡಿಯೋ ಹೆಣ್ಮಕ್ಕಳ ಸಮಸ್ಯೆ ಅದು. ಮದುವೆ ಬೇಡ, ಮಕ್ಕಳಂತೂ ಬೇಡವೇ ಬೇಡ ಅನ್ನುವಂಥ ಒಂದು ಜನಪ್ರಿಯ ಸ್ಲೋಗನ್ ಇಟ್ಕೊಂಡು ಹೋಗ್ತಿರ್ತಾರೆ. ಬಟ್ ಲೈಫ್ ಹಂಗಿರಲ್ಲ, ಸಡನ್ನಾಗಿ ಚೇಂಜ್ ಮಾಡುತ್ತೆ. ನನಗೆ ಎಲ್ಲ ಪಾತ್ರಧಾರಿಗಳು, ವಿಶೇಷವಾಗಿ ಇಬ್ಬರು ಹೆಣ್ಮಕ್ಳು ಅಲ್ಲಿ ಪಾತ್ರ ಮಾಡಿರೋದು, ಆರ್ಕಿಟೆಕ್ಟು, ಗೃಹಿಣಿ ಮತ್ತು ಆ ಗೃಹಿಣಿಯ ತಂಗಿ, ಆ ಮೂರು ಪಾತ್ರಗಳ ಮೂಲಕ ಹೇಳಿರೋದು. ಮತ್ತು ಪುರುಷ ಪಾತ್ರಗಳು ಕೂಡ ಅಲ್ಲಿ ಪುರುಷರ ದ್ವಂದ್ವಗಳನ್ನು ಹೇಳಿರೋದು ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ ಕಣ. I like that. ಸಹಜತೆ ಇರೋದೆಲ್ಲ ತುಂಬ ಮುಖ್ಯ. ಆ ಮೆಲೋಡ್ರಾಮಾ ಬಗ್ಗೆ, ಮೆಲೋಡ್ರಾಮಾ ಮಾಡಲ್ಲ ನಾನು, ಯಾವುದೇ ಆರ್ಟ್ ಮೆಲೋಡ್ರಾಮಾ ಮಾಡಬಾರ್ದು. ಅದು ಚೆನ್ನಾಗಿದೆ. ಆರ್ಕಿಟೆಕ್ಟ್ ಕ್ಯಾರೆಕ್ಟರ್ ಕೂಡ ಅದು ಮಾಡಿದ್ದಾರೆ. And I am happy that you used our Tent Cinema School students. ಚೆನ್ನಾಗಿದೆ. ಅದಕ್ಕೆ ನಿನ್ನ ಸಿನಿಮಾಕ್ಕೆ ಓಡೋಡಿ ಬಂದೆ. I am very happy. ಮುಂದಿನ ಪ್ರಯತ್ನದಲ್ಲಿ make wonderful feature film. We are all with you. Thank you.
ಧನ್ಯವಾದ ಸರ್. ಮೇಡಮ್ ನಮಸ್ಕಾರ ಮೇಡಮ್, ಭಾಳ ಸಂತೋಷ ಆಯ್ತು ನಮ್ಮ ಕಿರುಚಿತ್ರ ಅವಳು ನೋಡೋಕೆ ಬಂದಿದ್ದಕ್ಕೆ.
ಇಲ್ಲ, ನಂಗೆ ಮೂವಿ ತುಂಬ ಇಷ್ಟ ಆಯಿತು. It's really very well made in terms of script, acting, technically, camera work, editing ಎಲ್ಲ ತುಂಬ ಚೆನ್ನಾಗಿದೆ. I mean, basically the subject is, ನಾವು ಕೆಲವು ಸಲ ಅದೇ ಕೆಲವು ವಿಷಯಗಳನ್ನ ಹೇಳ್ತಾ ಇದ್ದೀವಿ ಅಂದರೂ ಕೂಡ, ಒಂದು ಮಗು ಮಾಡ್ಕೊಳ್ಳೋದ್ರ ಬಗ್ಗೆ, ಒಂದು ಹೋಮ್ ಮೇಕರ್ ಬವಣೆಗಳ ಬಗ್ಗೆ ಹೇಳ್ತಿದ್ದೀವಿ ಅಂದರೂ, there is lot of layers and nuances in this. So ಆ ಎರಡು ಕಾಂಟ್ರಾಸ್ಟ್ಗಳು, ಎರಡು ಕ್ಯಾರೆಕ್ಟರ್ ಮಧ್ಯೆ ಇರೋ ಕಾಂಟ್ರಾಸ್ಟ್ಗಳು ತುಂಬ ಚೆನ್ನಾಗಿದೆ. I really like it.
ಧನ್ಯವಾದ ಮೇಡಮ್, ಧನ್ಯವಾದ. ತಾವು ಬಂದಿದ್ದು ಭಾಳ ಸಂತೋಷ ಆಯ್ತು. ನಮಸ್ತೆ.
Thank you.
ಇರೋ ನೀವಿಬ್ಬರು ಫ್ರೆಂಡ್ಸ್ ಒಂದು ಮೈಕ್ ಹಾಕಿ.
ನೀವು ಬನ್ನಿ,
ಏ ಇಲ್ಲ, ನೀವಿಬ್ರು ಗೆಳತಿಯರು.
ಬನ್ನಿ, ನೀವು ಬನ್ನಿ.
ನೀವು ಬನ್ನಿ. ನೀವು ಗೆಳೆಯರೇ ತಾನೆ? ನಾನೊಬ್ಳೆ ಗೆಳತಿಯೇನಾ?
ಅಲ್ವಾ? ಅಲ್ಲ?
ಇವನು ಗೆಳೆಯನಲ್ಲ.
ಹಾ, ಆಕ್ಚುಲಿ ಸವಿತನ್ಗಿನ್ ಮೊದಲು ಪರಮೇಶ ಗೊತ್ತಿರೋದು ನಂಗೆ ಹಂಗ್ ನೋಡೋದಿದ್ರೆ
ನಾನು ನಿಮ್ಮ ಬಾಯಲ್ಲಿ ಹೇಳಿಸ್ಬೇಕು ಅಂತ ಇವೆಲ್ಲ ಹೇಳೋದು.
ಅಲ್ಲ. ಖುಷಿ ಆಗ್ಲಿ ಅಂತಾನೆ ನಾನು ಹೇಳೋದು ಇವೆಲ್ಲ. ಇವೆಲ್ಲ ಏನಾದ್ರೂ ಆಗ್ತಿದ್ಯಾ? ಓ ಸರಿ, ಏನಿಲ್ಲ, ನಾನು ಇವ್ರನ್ನ ಖುಷಿ ಮಾಡ್ಬೇಕು ಅಂತ ಏನ್ ಹೇಳಕ್ ಬಂದಿಲ್ಲ. ಆದ್ರೆ ಅವಳು ಅಂತ ಒಂದು ಶಾರ್ಟ್ ಫಿಲಿಂ ಮಾಡಿದ್ದಾರೆ. ಸಖತ್ತು ಟೈಟ್ ಆಗಿ ಹೋಗುತ್ತೆ ಸ್ಕ್ರೀನ್ ಪ್ಲೇ ಮತ್ತೆ ಸ್ಟೋರಿ. ನಮ್ಮ ಯೋಚನೆ ಕೂಡ ಹಂಗೆ ಎರಡು ಬೇರೆ ಬೇರೆ ತರದ ಪಾತ್ರಗಳ ಜೊತೆ ನಡೆಯುವಂತಹ ಟ್ರಾವೆಲ್ ಅಲ್ಲಿ ನಾವು ಕೂಡ ಸಾಕ್ತಾ ಇರ್ತೀವಿ. ಆಡಿಯನ್ಸ್ನು ಕರ್ಕೊಂಡು ಹೋಗೋದು ಯೋಚನೆಗೆ ತುಂಬಾ ಇಂಪಾರ್ಟೆಂಟ್. ಅದನ್ನ ಇವರು ಅವಳು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ತುಂಬಾ ಚೆನ್ನಾಗಿ ಒಂದು ಶಾರ್ಟ್ ಫಿಲಿಂ ಮಾಡಿದ್ದಾರೆ. ಕತೆ ಇಂಥದ್ದೇ, ಸ್ಟೋರಿ ಇಂಥದ್ದೇ, ಈ ಪೇಸಲ್ಲೇ ಸಿನಿಮಾ ಮಾಡಿದ್ದಾರೆ ಅಂತ ಹೇಳೋದು ತುಂಬಾ ಕಷ್ಟ. ಇದು ಅಂತರಂಗಕ್ಕೆ ಬಿಟ್ಟಿದ್ದು. ಇದು ಅವಳು ಅಂದ್ರೆ ಯಾರು ಅನ್ನೋದು ನೀವು ಈ ಫಿಲಿಂ ನೋಡೇ ಗೊತ್ತು ಮಾಡ್ಕೋಬೇಕು. ಆಲ್ the best Savita, ಚೆನ್ನಾಗಿ ಆಕ್ಟ್ ಮಾಡಿದಾಳೆ ನನ್ನ ಫ್ರೆಂಡು ಸವಿತಾ. ಪರಮೇಶ್ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದೀರಾ, ತುಂಬಾ ಚೆನ್ನಾಗಿದೆ.
Thank you Akshata, thank you, thank you, ಧನ್ಯವಾದ.
All the best.
Thank you, thank you ಮಾ, thank you so much. ಇವಳು ಒಬ್ಬಳು ಅಂತ ಒಂದು ನಾಟಕ ಮಾಡಿದ್ಲು, ಒನ್ ಮ್ಯಾನ್ ಶೋ ಅದು.
ಚೆನ್ನಾಗಿದೆ
ಒಬ್ಬಳೇ ಡೇರ್ ಡೆವಿಲ್ ಆಗಿ ಇಡೀ ಕರ್ನಾಟಕ ತುಂಬ ಒಬ್ಬಳು ಹೆಸರಿಟ್ಕೊಂಡು ಒಬ್ಬಳೇ ಆಲ್ ಓವರ್ ಕರ್ನಾಟಕ ತಿರುಗಿ ನಾಟಕ ಮಾಡ್ತಿದ್ಲು. ಸೊ ನಾನು ಅವಳು ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೀವಿ ನಾವು, ಒಬ್ಬಳು ಅವಳು.
ಇವರು. ಅದಕ್ಕೂ ಅದು ಡೈರೆಕ್ಷನ್ ಮಾಡಿದ್ ನನ್ ಗಂಡ, ಇದನ್ನ ಡೈರೆಕ್ಷನ್ ಮಾಡಿರೋದು ಇವ್ರ ಗಂಡ.
ನನ್ ಗಂಡ.
ಬೇಕಾ?
ಕಾಮಿಡಿ ಬೈಟ್ ಮಾಡಕ್ ಬಿಟ್ರಲ್ಲ ಇದನ್ನ.
ಇಲ್ಲ ಇಲ್ಲ, ಅದಾಗ್ಬೇಕು Actually.
Okay, cut cut cut.
ತಮಾಷೆ ಅಲ್ಲ ಅಂತ ಹೆಣ್ಮಕ್ಳು ಅಂತರಾಳನ ತನ್ನ ಹೆಂಡತಿಯರ್ ಮನ್ಸನ್ನ ಓಪನ್ ಮಾಡಿಸ್ತಾರಲ್ಲ ಗಂಡಂದಿರ ಅರ್ಥ ಮಾಡ್ಕೊಂಡು, ಅದೇನ್ ತಮಾಷೆನ? ಪರಮೇಶ್ ಇವಳ್ದು ಪಾತ್ರಗಳನ್ನ ಇವಳು ಒಳಗಡೆ ನಡೀತಿರೋದು ಎಲ್ಲ ನೋಡ್ತಾ ಇದ್ರೆ ನೀವು ನೆನ್ಪಾಗ್ತೀರಾ ಗಂಡರಾಗಿ. ಅದೇ ಡೈರೆಕ್ಷನ್ ಮಾಡ್ತೀರಾ ಅಂದ್ರೆ ಅದನ್ನ ಒಪ್ಕೊಂಡು ಸಬ್ಜೆಕ್ಟ್ನ ತಮಾಷೆ ಅಲ್ಲ. ಅಲ್ಲ ಅಲ್ಲ, ನಿಜ ಅಲ್ವಾ? ಹಾ,
ಅದಕ್ಕೆ ಜೊತೆಗೆ ಇಟ್ಕೊಂಡಿರೋದು.
ಅದಕ್ಕೆ ಜೊತೆಗೆ ಇಟ್ಕೊಂಡು. ಇಲ್ಲ, ನಿಜವಾಗ್ಲು ಅದು ಒಪ್ಕೊಳ್ಳೋದಿದೆಯಲ್ಲ, ಸೀರಿಯಸ್ಲಿ ಗುಡ್. ಮತ್ತೆ ಕ್ಯಾಮ್ರಾಮ್ಯಾನ್ ರವಿರಾಜ್ ಸರ್ ಸಖತ್ತಾಗಿ ಮಾಡಿದ್ದಾರೆ.
ಹೌದಾ?
ಅಂದ್ರೆ ಯಾವಾಗ್ಲೂ ವಯಸ್ಸೇ ಆಗದಂತಹ ರವಿ ಸರ್ ಅಂತ ಅವರು, ವಯಸ್ಸೇ ಆಗಲ್ಲ ಅವ್ರಿಗೆ, ನಿಜ ವಯಸ್ಸಾಗಲ್ಲ, ಹಂಗೆ ಇರ್ತಾರೆ ಅವ್ರು. ಇನ್ನೂ ಹೆಂಗ್ ಆಗ್ತಾ ಇರ್ತಾರೆ. ನಾನು ಫಸ್ಟ್ ನೋಡ್ದಾಗ ಹೆಂಗಿದ್ರು ಹಂಗೆ ಇದಾರೆ ಅವರು.
ಕಟ್ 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 ಮಾಡಿ, ಎಲ್ಲ ಕಟ್ ಮಾಡಿ, ಕಟ್ ಮಾಡಿ. ಏ ಎರಡ್ರ ಬೈಟೆಲ್ಲ ತೆಗಿಟ್ರೆ.
ಅವ್ರು ಇನ್ನೂ ಝೂಮ್ ಮಾಡ್ತಾರೆ ಹಾಕಿದ್ರೆ. ಚೆನ್ನಾಗಿತ್ತು ಸರ್.
Thank you, thank you.
Actually Savita first ನಾಟಕ ಶಾಲೆಯಲ್ಲಿ ಬಂದಾಗ ನಾನು ಸ್ಟೂಡೆಂಟು. ಭಾಳ ನನಗೆ ಅವಳ ಬೆಳವಣಿಗೆ ಭಾಳ ಇಷ್ಟ ನನಗೆ. ಯಾಕಂದರೆ ಅಲ್ಲೆಲ್ಲೋ ಬಿಜಾಪುರದ ಆ ಮೂಲೆಯಿಂದ ಬಂದು ಬೆಂಗಳೂರಲ್ಲಿ ನಿಂತು ಇಡೀ ಒಂದು ಈ ಥರದ್ದು ಕೊಲ್ಯಾಬ್ರೇಟಿವ್ ಆಗಿ ಕೆಲಸ ಮಾಡೋದು ಭಾಳ ಕಷ್ಟದ ಕೆಲಸ. ಅದು ಎಸ್ಪೆಷಲಿ ಥಿಯೇಟ್ರ್ ಅವರು ಈ ಇಂಡಸ್ಟ್ರಿಗೆ ಬಂದಮೇಲೆ. ಮತ್ತು ಇವತ್ತು ನೋಡಿದೊಂದು ಅವಳು ಅನ್ನೋ ಒಂದು ಶಾರ್ಟ್ ಫಿಲ್ಮ್, ಅದು ಆ್ಯಕ್ಚುಲಿ ನಾವು ಎಷ್ಟೋ ಸಲ ಯೋಚನೆ ಮಾಡ್ತಿರ್ತೀವಿ. ನನ್ನ ಹೆಂಡತಿ ಸುಮಾರು ಸಾರಿ ಹೇಳ್ತಾಳೆ, ಈ ಸಿನಿಮಾ ಫೆಸ್ಟಿವಲಿಗೆ ಬಂದರೂ ನಿಮ್ಮ ಅಂಡರ್ವೇರ್ ತೊಳೆಯೋದು ಬಿಡೋಕ್ಕಾಗೋದಿಲ್ಲಲ್ರಿ ಅಂತ ಬೈತಿರ್ತಾಳೆ ನನಗೆ ಯಾವಾಗಲೂ. ಆ ಥರ ನೆನಪಾಗಿ ಶುರು ಆಯಿತು, ಎಷ್ಟೊಂದಿದೆ ಅಲ್ವಾ ಇದು, ನಾವು ಯೋಚನೆ ಮಾಡಿರೋದಿಲ್ಲ ಇದನ್ನು, ಮಕ್ಕಳನ್ನವರೇ ನೋಡ್ಕೋಬೇಕು, ಅದೆಲ್ಲ ಅದ್ರ ಮಧ್ಯೆ ಅವಳು ತನ್ನನ್ನು ತಾನು ಅಸ್ತಿತ್ವದಲ್ಲಿ ಇಟ್ಕೋಬೇಕು ಅನ್ನೋ ಒಂದು ಅರ್ಥದಲ್ಲಿ ಭಾಳ ಅದ್ಭುತವಾದ ಒಂದು ಸಿನಿಮಾ ಮಾಡಿದ್ದಾರೆ, ಶಾರ್ಟ್ ಫಿಲ್ಮು.
ತೆಗೀರಿ, ಫೋನ್ ತೆಗೀರಿ.
ಸವಿತಾ, ಕಂಗ್ರ್ಯಾಚುಲೇಷನ್, ಒಳ್ಳೆ ಬೆಸ್ಟ್ ಅವಾರ್ಡ್ ಇದು ಸಿಕ್ಕಿದೆ.
ಸರ್ಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಸರ್ ನಾಟಕದಲ್ಲಿ ಟಾಪ್ ನಿರ್ದೇಶಕರು, ನಮ್ಗೆ ತುಂಬಾ ಗೌರವ ಇದೆ. ಯಾಕಂದ್ರೆ ಅವ್ರ ವರ್ಕ್ ನೋಡಕ್ ಅಂತ ಅಷ್ಟು ಹಾಡಿರುತ್ತೆ, ಅಷ್ಟು ವಿಷಯ ಇರುತ್ತೆ.
ಅಯ್ಯಪ್ಪ,
ಸೊ ಆ ಸರ್ ಈಗ ಸಿನಿಮಾ ನಿರ್ದೇಶಕರಾಗಿದ್ದಾರೆ. ಅಲ್ಲೂ ಕೂಡ ತುಂಬಾ ಒಳ್ಳೆ ಸಬ್ಜೆಕ್ಟ್ ನ ತಂದಿದ್ದಾರೆ. ನಮ್ಮ ಉತ್ತರ ಕರ್ನಾಟಕದ ಭಾಷೆ ಮತ್ತು ಆ ಸೊಗಡನ್ನ ತುಂಬಾ ಅಥೆಂಟಿಕ್ ಆಗಿ ಹಿಡಿದಿದ್ದಾರೆ. ಸೊ ಇನ್ನು ಸಿನಿಮಾಗಳು ಮತ್ತೆ ನಾಟಕಗಳು ಎರಡೂ ಬರ್ಲಿ ಸರ್ ನಿಮ್ಮಿಂದ.
ಖಂಡಿತ. ಬರೀ ಇವಳದಷ್ಟೇ ಹೇಳಿದೆ, ಪರಮು ಭಾಳ ಅದ್ಭುತವಾದ ಇವರು ಕೆಲಸಗಾರರು, ಭಾಳ ವೃತ್ತಿಪರತೆಯಿಂದ ಕೆಲಸ ಮಾಡ್ತಾರೆ. ಆಮೇಲೆ ಅವ್ರ ಜೊತೆಗಿರೋ ಹೊಂಬಾಳ್ ಸರ್ ಇದಾರಲ್ಲ, ಅವ್ರ ಕೆಲಸ ದೊಡ್ಡದು, ಕಾಣೋದೇ ಇಲ್ಲ, ಅವರು ಹಿಂದಿರ್ತಾರೆ ಯಾವಾಗಲೂ. ಹಂಗಾಗಿ ಇಡೀ ಟೀಮಿಗೆ ಅಭಿನಂದನೆಗಳು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕಲಾವಿದರೆಲ್ಲ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಮತ್ತು ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ, ಎಲ್ಲೂ ಬೋರ್ ಹೊಡ್ಸಲ್ಲ. ಸೂಪರ್ ಫಾಸ್ಟು, ಎಡಿಟಿಂಗ್ ಅಂತೂ ಎಕ್ಸ್ಟ್ರಾಡಿನರಿ.
ಏನು ಮಾತಾಡೋಕ್ಕಾಗಲ್ಲ, ಅಷ್ಟು ನೀಟಾಗಿದೆ.
ಇವತ್ತು ಯಂಗ್ಸ್ಟರ್ಸಲ್ಲಿ ಕೆಲವು ಕನ್ಫ್ಯೂಷನ್ಸ್ಗಳಿದ್ದಾವೆ. ನಾವು ಮಕ್ಕಳು ಮಾಡ್ಕೋಬೇಕು, ಮಕ್ಕಳು ಮಾಡ್ಕೋಬಾರ್ದಾ, ಮಾಡ್ಕೊಂಡವ್ರು ಏನು ಎದುರಿಸ್ತಾ ಇದ್ದಾರೆ, ನೆಕ್ಸ್ಟ್ ನಾವೇನು ತಗೋಬೇಕು. ಸಿನಿಮಾ ಒಂಥರ ಒಬ್ಬ ಬ್ಯಾಚುಲರ್ಗಳಿಗೆ ಹೊಸ ಜಗತ್ತಿಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಆಗುವ ಗೊಂದಲಗಳಿಗೆ ತುಂಬ ಒಳ್ಳೆ ಮಾಹಿತಿ ಕೊಡೋಂಥ ಸಿನಿಮಾ. ಬಟ್ ಪೇರೆಂಟ್ಸ್ಗಳಿಗೆ ಎಲ್ಲರಿಗೂ ಇದ್ದಿದ್ದೆ ನೋವುಗಳು. ಆ ನೋವುಗಳು ಇದೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮಕ್ಕಳು ಪಡೆಯೋದೇ ಬೇಡ ಅನ್ನೋಂಥ ಇವತ್ತಿನ ಫಾಸ್ಟ್ ಲೈಫು ಮಾಡುವಂಥ ಯಂಗ್ಸ್ಟರ್ಸ್ಗಳಿಗೆ ತುಂಬ ಒಳ್ಳೆ ಉತ್ತಮ ಸಂದೇಶ ಬೇಕು. ಎಲ್ಲವನ್ನೂ ಎದುರಿಸಿದಾಗ ಮಾತ್ರ ಮನುಷ್ಯನಾಗಕ್ಕೆ ಸಾಧ್ಯ. ಎಲ್ಲವನ್ನೂ ಏನೂ ಬೇಡ, ಸುಲಭವಾಗಿ ದ್ರಾಕ್ಷಿ ಥರ ತಿಂದ್ಕೊಂಡಿರೋಣ ಅಂದ್ರೆ ಆಗಲ್ಲ. ಬಾಳೆಹಣ್ಣು ಥರ ಸುಲಿಬೇಕಾಗತ್ತೆ, ಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇಂಥ ಸಬ್ಜೆಕ್ಟ್ ಇಟ್ಕೊಂಡು ಒಳ್ಳೊಳ್ಳೆ ನಟನ ಇಟ್ಕೊಂಡು ಮುಂದೆ ಫ್ಯೂಚರ್ ಮೂವಿ ಮಾಡಿ ಅಂತೇಳಿ ಶುಭ ಹಾರೈಸ್ತೀವಿ ನಾವು.
ಲೋಕೇಶ್ ಮೊಸಳೆಯವರು ಕರ್ನಾಟಕ ಕನ್ನಡ ನಾಡು ಕಂಡ ಅತಿ ಉನ್ನತ ಅತಿ ಶ್ರೇಷ್ಠ ವನ್ಯಜೀವಿ ಛಾಯಾಚಿತ್ರಕಾರರು, ಸಾಕ್ಷ್ಯಚಿತ್ರ ತಯಾರಕರು, ಮೈಸೂರಿನವರು. ಎಲ್ಲ ಬುದ್ಧಿವಂತರ ಜೊತೆ ಬುದ್ಧಿಜೀವಿಗಳ ಜೊತೆ ಒಡನಾಟ ಇಟ್ಕೊಂಡಿರುವಂಥವ್ರು, ಸಹೃದಯರು. ಇವತ್ತು ಅವಳು ಕಿರುಚಿತ್ರ ನೋಡಿದ್ರು. ಭಾಳ ಧನ್ಯವಾದ ತಮಗೆ.
ಅವಳು ಒಂದು ಸಾಮಾಜಿಕ ಚಿತ್ರ ಮತ್ತು ಈಗಾಗಲೇ ಈ ದೇಶದಲ್ಲಿ ತುಂಬ ಪ್ರಶಸ್ತಿಗಳನ್ನ ಪಡೆದಿರೋಂಥ ಚಿತ್ರ. ಅದ್ರ ಬಗ್ಗೆ ಯಾಕೆಂದರೆ ಪ್ರಶಸ್ತಿಗಳು ಬಂದಿದೆ ಅಂತಂದರೆ ಆ ಚಿತ್ರ ಚೆನ್ನಾಗಿರುತ್ತೆ ಅಂತ ಸಾಮಾಜಿಕ ಕಾಳಜಿಯಿಂದ ನಮ್ಮ ಪರಮೇಶ್ ಫಿಲ್ಮ್ ಮಾಡಿರೋದು ನನಗೆ ಖುಷಿ. ಮತ್ತು ಇವರ ಪತ್ನಿಯವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬೇಸಿಕಲಿ ಅವರು ಆರ್ಟಿಸ್ಟ್ ಆಗಿರೋದ್ರಿಂದಲೇ ಆ್ಯಕ್ಟ್ ಚೆನ್ನಾಗಿದೆ ಅಂತ ನಾನೇನು ಹೇಳೋದು ಬೇಕಾಗಿಲ್ಲ. ಹಾಗಾಗಿ ನನಗೆ ಖುಷಿಯಾಗಿದೆ ಫಿಲ್ಮ್.
ಅವಳು ಅನ್ನೋ ಹೆಸರು ನೋಡಿದ ತಕ್ಷಣ ನನಗೇನೋ ಒಂದು ಸಬ್ಜೆಕ್ಟ್, ಒಂದು ಮೆಸೇಜ್ ಇರ್ಬೋದು ಅಂತ ಅಂದ್ಕೊಂಡೆ. ಸಿನಿಮಾ ನೋಡಿದೆ ನಾನು. ನಾವು ಸಿನಿಮಾ ಅಂದರೆ ಅಗಾಧವಾಗಿರುವಂಥ ಒಂದು ಸಬ್ಜೆಕ್ಟು, ಅದೇನೋ ಒಂದು ದೊಡ್ಡ ರೆವಲ್ಯೂಷನರಿ ಸಬ್ಜೆಕ್ಟನ್ನು ನಾವು ಹ್ಯಾಂಡಲ್ ಮಾಡ್ತಾ ಇದ್ವಿ ಅನ್ಬೇಕಾದಿಲ್ಲ. ನಿಮ್ಮ ಮನಸ್ಸಲ್ಲಿರೋ ಸಣ್ಣ ಸಣ್ಣ ಯೋಚನೆಗಳನ್ನ, ಸಣ್ಣ ಸಣ್ಣ ಥಾಟ್ಗಳೇನಿದೆ ಅದನ್ನು ರಿಲೀಸ್ ಮಾಡುವಂಥ ಒಂದು ಅವಕಾಶ ಈ ಶಾರ್ಟ್ ಫಿಲ್ಮ್ಸಿಂದ ಇವತ್ತು ಸಿಕ್ಕಿದೆ. ನಮ್ಮಂಥ ಸಣ್ಣ ಪುಟ್ಟ ಫಿಲ್ಮ್ ಮೇಕರ್ಸು ಈ ಅವಳು ಅನ್ನುವಂಥದ್ದು ಒಂದು ಸಣ್ಣ ಸಬ್ಜೆಕ್ಟನ್ನು ಬ್ಯೂಟಿಫುಲ್ಲಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಎಲ್ಲರ ಮನಸ್ಸಲ್ಲೂ ಒಂದೊಂದು ಒಂದು ಪ್ರಶ್ನೆಯನ್ನು ಹುಟ್ಟಿಸೋ ಅಂಥ ಒಂದು ಪ್ರಯತ್ನ ಇದು. ಹಲವಾರು ವಿಚಾರಗಳನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಜನಗಳು ಒದ್ದಾಡ್ತಾ ಇದ್ದಾರೆ ಇವತ್ತು. ಸಣ್ಣ ಸಣ್ಣ ವಿಚಾರ, ದೊಡ್ಡ ವಿಚಾರ ಅಲ್ಲದೆ ಇರ್ಬೋದು, ಆದರೆ ಈ ಸಬ್ಜೆಕ್ಟ್, ಈ ಸಿನಿಮಾದಲ್ಲಿ ಹ್ಯಾಂಡಲ್ ಮಾಡಿರೋ ಒಂದು ಸಬ್ಜೆಕ್ಟು ದ್ವಂದ್ವ ಹುಟ್ಟಿಸೋವಂಥ ಸಬ್ಜೆಕ್ಟು. ಇದರಿಂದ ನಾಳೆ ಜನಗಳ ಮನಸ್ಸಿನಲ್ಲಿ ಹೇಗೆ ಅದು ಒಂದು ಪರಿಣಾಮ ಬೀರುತ್ತೆ ಅಂತ ಗೊತ್ತಿಲ್ಲ. ಹೆಣ್ಮಕ್ಳಲ್ಲಾಗಲಿ ಗಂಡಸರಲ್ಲಾಗಲಿ ಇವತ್ತಾಗಲೇ ನೀವು ನೋಡ್ತಾ ಇದ್ದೀರಾ, ಎಷ್ಟೋ ಜನಗಳಿಗೆ ಮಕ್ಕಳು ಇಲ್ಲ ಅಥವಾ ಮಕ್ಕಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಎಷ್ಟೋ ಜನಗಳು ಇಂಡಿಪೆಂಡೆಂಟಾಗಿ ಜೀವನ ನಡೆಸ್ತಿದ್ದಾರೆ, ಲಿವಿನ್ ರಿಲೇಷನ್ಶಿಪ್ಗಳು ಇಟ್ಕೊಂಡಿದ್ದಾರೆ. ಅದು ಜೀವನದ ಒಂದು ಭಯ ಅನ್ನೋದಿದೆಯಲ್ಲ ಮುಂದಿನ ಜೀವನದ. ಯಾಕೆ ಅಂತಂದರೆ ಇವತ್ತು ಹಣದ ಕೊರತೆ ಇದೆ, ಜೀವನ ಕಾಸ್ಟ್ಲಿ ಆಗ್ತಾ ಇದೆ. ಸೊ ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡಾಗ ಮಕ್ಕಳು ಅಂತ ಆದರೆ ಮಕ್ಕಳಿಗೆ ಎಷ್ಟು ಖರ್ಚಾಗ್ಬೋದು, ಅವ್ರ ಓದು, ಅವ್ರ ಖರ್ಚುಗಳು, ಅವ್ರ ಓಡಾಟ, ಅವ್ರ ಇದು ಫೀಸ್ಗಳು, ಸ್ಕೂಲು ಎಲ್ಲವೂ ಎಕ್ಸ್ಪೆನ್ಸಿವ್ ಆಗಿರೋದ್ರಿಂದ ಇವತ್ತು ಈ ಪ್ರಶ್ನೆ ಹುಟ್ಟೋದು ಸಹಜ.
ಸರಿಯಾದ ಸಮಯದಲ್ಲಿ ಸರಿಯಾದ ಸಬ್ಜೆಕ್ಟನ್ನು ಹ್ಯಾಂಡಲ್ ಮಾಡಿದ್ದೀರಾ. ನಾನು ಫಿಲ್ಮ್ ಮೇಕಿಂಗ್ ಬಗ್ಗೆ ಹೆಚ್ಚಾಗಿ ಮಾತಾಡಲ್ಲ, because film ಮೇಕಿಂಗ್ನಲ್ಲಿ ನೀವು you are yet to evolve as a film maker. You are a great YouTuber. ನಿಮ್ಮ ಬಗ್ಗೆ ಮಾತಾಡೋದಕ್ಕೆ ಎರಡು ಮಾತಿಲ್ಲ. ನನಗೆ ಭಾರಿ ಖುಷಿ ಆಯಿತು ವಿಚಾರ ನೋಡಿ. ಎಷ್ಟೋ ದಿನಗಳಲ್ಲಿ ಒಂದು ವಿಚಾರವನ್ನು ಮೂಡಿಸುವಂಥ ಸಿನಿಮಾ ಇದು ಹಾಗೆ ಅಂತ ನನಗನ್ನಿಸ್ತು.
ನಮಸ್ತೆ, ನಾನು ಸೂರ್ಯಕಾಂತ್ ಅಂತ ಕ್ಯಾಮ್ರಾಮನ್. ಆ್ಯಕ್ಚುಲಿ ನಾವು ಯಾವುದೊಂದು ಶಾರ್ಟ್ ಫಿಲ್ಮ್ ಅಥವಾ ಬೇರೆ ಏನೋ ಮಾಡಬೇಕು ಅಂದರೆ ಒಂದು ಹ್ಯೂಜ್ ಎಕ್ವಿಪ್ಮೆಂಟ್ಸು, ಲೈಟ್ಸ್ ಎಲ್ಲ ಬೇಕು ಅನ್ಕೋತೀವಿ. ನಮಗೆ ಈ ನಮ್ಮ ರವಿರಾಜ್ ಅಂತ ನಮ್ಮ ಸ್ನೇಹಿತರ ಕ್ಯಾಮ್ರಾಮನ್ ಅವರು ನೋಡಿ ನನಗೆ ಭಾಳ ಆಶ್ಚರ್ಯ ಆಯಿತು. ಕಥೆಯೇ ಭಾಳ ಮುಖ್ಯ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಸೊ ಮನೆ ಆಮೇಲೆ ರಿಯಲಿಸ್ಟಿಕ್ ಲೈಟನ್ನು ಬಳಸ್ಕೊಂಡಿದ್ದಾರೆ, ಎಲ್ಲೂ ಆರ್ಟಿಫಿಷಿಯಲ್ ಲೈಟಿಂಗ್ ಇಲ್ಲ. ಆಮೇಲೆ ಆಡಿಯನ್ನಾಗಿ ಕುಟುಂಬಗಳಿಗೆ ಭಾಳ ಪ್ರಶ್ನೆ ಕೊಡೋಂಥ ಶಾರ್ಟ್ ಫಿಲ್ಮ್ ಇದು. ನಿಜವಾಗ್ಲೂ ಅದೇ ಸಿನಿಮಾ ನೋಡೋರಿಗೆ ಒಂದು ಸೆಕೆಂಡು ಅಯ್ಯೋ ನಾವು ಆ ಗೊಂದಲದಲ್ಲಿದ್ವಾ ಅಂತ ಒಂದು ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡೋವಂಥ ಸಿನಿಮಾ. ಸೊ ಡೆಫಿನೆಟ್ಲಿ ಕೆಲವರೆಲ್ಲ ಹೇಳ್ದಂಗೆ ನಾವು ಮನೆಗಳಿಗೆ ಹೋದ್ಮೇಲೆ ನಿಜವಾಗ್ಲೂ ನಾವು ನಮ್ಮ ಕುಟುಂಬಗಳಿಗೆ ಸಹಾಯ ಮಾಡೋಕೆ ಒಂದು ಫೀಲಿಂಗ್ ಡೆಫಿನೆಟ್ಲಿ ಬರುತ್ತೆ. ಓಕೆ.
ತುಂಬ ಚೆನ್ನಾಗಿದೆ. ತುಂಬ ತಿಳ್ಕೊಂಡು ವಸ್ತು ತಿಳ್ಕೊಂಡದ್ದು ಅಂತ ಇದ್ದಿದ್ದೆ. ಒಂದ್ಸಲಿ ನಮಗೆ ಮೇಡಮ್ ಅವರು ಹೇಳಿದಾಗ ನೋವಾಗತ್ತೆ. ಸನ್ನಿವೇಶ ತುಂಬ ಚೆನ್ನಾಗಿ ಅಪ್ಪಟಪ್ಪ.
ನನ್ನ ಹೆಸರು ಚೇತನ್ ಅಂತ ಹೇಳಿ, ನಾನು ಒಂದು MNCಲಿ ಕೆಲಸ ಮಾಡ್ತೇನೆ. ಶಾರ್ಟ್ ಫಿಲ್ಮ್ ಬಗ್ಗೆ, ಇದು ಅವಳು ಅಂತ ಹೇಳಿ ಒಂದು ಹೆಣ್ಣಿನ ಬಗ್ಗೆ ಫಿಲಮ್ ಅಂತ ತುಂಬ ಜನ ಅಂದ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಬಟ್ ಇದು ಗಂಡಿನ ಬಗ್ಗೆ ಸಿನಿಮಾ ಅನ್ಸುತ್ತೆ. ಗಂಡು ಮಕ್ಕಳು ಕಲಿಯುವಂಥದ್ದು ಈ ಸಿನಿಮಾ ನೋಡಿ ತುಂಬ ಇದೆ. ಇದು ನಮ್ಮನೆ ಕಥೆ ಏನೋ ಕದ್ದು ಮಾಡಿಬಿಟ್ಟಿದ್ದಾರೆ ಅನ್ನೋ ಒಂದು ಭಾಸ ಆಗುತ್ತೆ. ಬರೀ ಹೆಣ್ಮಕ್ಳ ಒಂದು ಕರಿಯರು ಅವ್ರ ಬಗ್ಗೆನೇ ನಾವು ಮಾತಾಡೋದು ತುಂಬ ಈಸಿ, I mean ಈಗಿನ ಕಾಲದಲ್ಲಿ. ಆದರೆ ಅದರಲ್ಲಿ ಗಂಡು ಮಕ್ಕಳ ರೋಲ್ ಎಷ್ಟಿದೆ ಅಂತ ಹೇಳಿ ಎಲ್ಲ ಗಂಡು ಮಕ್ಕಳು ಅರ್ಥ ಮಾಡ್ಕೋಬೇಕು. ನಾವೆಲ್ಲ ಈ ಒಂದು ಸ್ಟೇಜ್ ಏನು ಒಂದು ಮಗು ಮಾಡ್ಕೊಳ್ಳೋದು ಅಥವಾ ಒಂದು ಕರಿಯರ್ ಬಗ್ಗೆ, ಒಂದು ಹೆಣ್ಮಗು ಕಾಲೇಜ್ ಮುಗಿಸಿ ಮದುವೆ ಮಾಡಿ ಗಂಡನ ಮನೆಗೆ ಬರ್ತಾಳೆ, ಆಗ ಒಂದು ಗಂಡಾಗಿ ನಾವೇನು ಅವ್ರಿಗೆ ಸಪೋರ್ಟ್ ಮಾಡ್ಬೋದು, ಅಥವಾ ಒಂದು ಮಗು ಆಗಿರುತ್ತೆ, ಎರಡನೇ ಮಗು ಆಗಿರುತ್ತೆ, ಆಗ ಗಂಡು ಮಕ್ಕಳ ನಮ್ಮ ರೋಲ್ ಏನಿರುತ್ತೆ, ಇದ್ರ ಬಗ್ಗೆ ಸುಮಾರು ನಾವು ಯೋಚನೆ ಮಾಡೋಕ್ಕೆ ಈ ಶಾರ್ಟ್ ಫಿಲ್ಮ್ ನಮಗೆ ಯೋಚನೆಗೆ ಹಚ್ಚುತ್ತೆ ಅಂತ ನಾನು ಭಾವಿಸಿದ್ದೀನಿ. ಎಲ್ಲ ಗಂಡು ಮಕ್ಕಳು ಈ ಶಾರ್ಟ್ ಫಿಲ್ಮ್ ನೋಡಿ ಮತ್ತು ಹೆಣ್ಮಕ್ಳಿಗೆ ಅವರ ಸಾಧನೆಗೆ, ಅವರ ಡೈಲಿ ಏನು ಪ್ರತಿದಿನದ್ದು ಕೆಲಸ ಇರುತ್ತೆ, ಒಂದು ಪಾತ್ರೆ ತೊಳೆಯೋದು, ಒಂದು ಮಗುವಿಗೆ ಆರೈಕೆ ಮಾಡೋದು, ಇಲ್ಲ ಊಟ ಮಾಡಿಸೋದು, ಎಷ್ಟೋ ಕೆಲಸ ನಾನು ಮಾಡದೆ ಇದ್ದೀನಿ. ನನಗೂ ಎಷ್ಟೋ ಗಿಲ್ಟ್ ಕಾಡ್ತು ಈ ಫಿಲಮ್ ನೋಡುವಾಗ. ನಾನು ಬದಲಾದ ವ್ಯಕ್ತಿ ಅನ್ಸುತ್ತೆ ಈಗ. ನನ್ನ ಮನೆಗೆ ಹೋಗಿ ಖಂಡಿತ ಪಾತ್ರೆ ತೊಳಿತಿದ್ದೆ, ಬಟ್ ಇನ್ನೂ ಹೆಚ್ಚಾಗಿ ತೊಳಿತೀನಿ.
ಪಾತ್ರೆ ತೊಳಿತೀರಾ?
ಮತ್ತು ನಮ್ಮ ಬೆಟರ್ ಹಾಫ್ ನನ್ನ ಹೆಂಡತಿಗೆ ಹೆಚ್ಚು ಸಹಾಯ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ಥರದ ಸಿನಿಮಾ ತುಂಬ ಒಳ್ಳೆಯ ಸಾಮಾಜಿಕ ಸಿನಿಮಾ ಮಾಡೋದಕ್ಕೆ ಚಿತ್ರತಂಡ ಎಲ್ಲರಿಗೂ thanks ಹೇಳ್ತೀನಿ.
ನಾನು ಚೈತನ್ಯ ವಸಿಷ್ಠ ಅಂತ. ಸೊ ಪ್ರೊಫೆಷ್ನಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ TCS ಅಲ್ಲಿ, ಪ್ರವೃತ್ತಿಯಾಗಿ ರಂಗಭೂಮಿ ಕಲಾವಿದ. ಈ ಸಿನಿಮಾ ಪ್ರಸ್ತುತ ಟ್ರೆಂಡಲ್ಲಿ ಹೇಗಿದೆ, ಒಂದು ಹೆಣ್ಮಗಳಾಗಿರ್ಬೋದು ಗಂಡು ಮಗಳಾಗಿರ್ಬೋದು, ಹೇಗೆ ಒಂದು ಏಜಲ್ಲಿ ಒಂದು ಮದುವೆಯಾಗಿ ಸೆಟ್ಲ್ ಆಗೋದಿರ್ಬೋದು, ಅಚೀವ್ಮೆಂಟ್ ಅನ್ನೋದು ಇರುತ್ತೆ ಲೈಫಲ್ಲಿ. ಒಂದು ಪ್ರತಿಯೊಬ್ಬ ಲೈಫಲ್ಲೂ ಕೆರಿಯರ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಬಟ್ ಅದೇ ರೀತಿ ಪರ್ಸ್ನಲ್ ಲೈಫು ಭಾಳ ಇಂಪಾರ್ಟೆಂಟು. ಸೊ ಆ ಟೈಮ್ ಕರೆಕ್ಟಾಗಿ ಮದುವೆ ಆಗಿ ಸೆಟ್ಲ್ ಆಗೋದು. ಅದಕ್ಕೆ ನಾನು ಅದೇ ಫೇಸಲ್ಲಿ ಇದ್ದೀನಿ.
ನೀವು ಸೆಟ್ಲ್ ಆಗಿದ್ದೀರಾ? ಮದುವೆ ಆಗಿದ್ದೀರಾ?
ನನ್ನ ಮದುವೆ ಆಗಿಲ್ಲ, ಇನ್ನು ಮದುವೆ ಆಗಬೇಕು ಅಂತ ಇದ್ದೀನಿ.
ಆಗ್ತೀರಾ ಆಗಲ್ವಾ? ಅಲ್ಲ, ಈ ಶಾರ್ಟ್ ಫಿಲಮ್ ನೋಡಿದ್ಮೇಲೆ ಆಗ್ತೀರಾ ಆಗಲ್ವಾ?
ಆಗ್ತೀನಿ, ಖಂಡಿತ ಆಗ್ತೀನಿ. ಮಗುನೂ ಮಾಡ್ಕೋತೀನಿ,
ಮಗುನು ಮಾಡ್ಕೋತೀರಾ?
ಯಾಕಂದರೆ ಅದು ತುಂಬಾ ಇಂಪಾರ್ಟೆಂಟ್, ಪರ್ಸ್ನಲ್ ಲೈಫ್ ತುಂಬಾ ಇಂಪಾರ್ಟೆಂಟ್. ಎಷ್ಟೋ ಜನ ಹೇಳ್ತಾರೆ ಮದುವೆ ಬೇಡ, ಮಗು ಬೇಡ ಅಂತ. ಬಟ್ ಆ್ಯಕ್ಚುಲಿ ನಮ್ಮ ಒಂದು ಸಮಾಜದಲ್ಲಿ ನೋಡ್ತೀವಿ ಅಂತ ನೋಡಬೇಕು ಅಂತಂದರೆ you need a life partner and you also need a family.
ಏ super, thank you Chaitanya.
ಅದಕ್ಕೆ
Chaitanya ರಂಗಭೂಮಿಯವರು ಕೂಡ ಶುಭವಾಗಲಿ ಅವರಿಗೆ.
thank you, thank you.
ನನ್ನ ಹೆಸರು ದೀಪ್ತಿ ಜೋಶಿ ಅಂತಂದು. ಈ ಪಿಕ್ಚರ್ ನೋಡಲಿಕ್ಕೆ ಭಾಳ ದಿನದಿಂದ ನಾ ಕಾಯ್ಲಿಕತ್ತಿದ್ದೆ. ಹೀಗಾಗಿ ಇವತ್ತು ನನ್ಗೆ ಅವಕಾಶ ಇದಾಗ್ತು ಸಿಕ್ತು. ಭಾಳ ಚಲೋ ಆಗ್ಯದ. ಆಮೇಲೆ ಫೋಟೋಗ್ರಫಿ ಆಯ್ತು, ವೀಡಿಯೋಗ್ರಫಿ, ಆಮೇಲೆ ಮಾಡಿರೋ ಡೈರೆಕ್ಷನ್ನು ಹಂಗೆ ಭಾಳ ಚಲೋ ಆಗ್ಯದ. ಆಮೇಲೆ ಮತ್ತೆಲ್ಲ ಆರ್ಟಿಸ್ಟ್ಗಳಂತೂ ಅಗದಿ ರಿಯಲ್ ಆಗಿ ಭಾಳ ಚಲೋ ಒಂದು ಇದು ಮೆಸೇಜ್ ಕೊಟ್ಟಾರ. ಆಮೇಲೆ ಭಾಳ ಚಂದ ರೂಪುಗೊಂಡದ. ಅಂದ್ರೆ ಒಂದು ಕಾಮನ್ ಪೀಪಲ್ ಯಾವ ಥರ ಇರ್ತಾರೆ ಮನೆಯೊಳಗೆ ಹೆಣ್ಮಕ್ಳು, ಅದನ್ನು ಭಾಳ ಚಂದ ಇದು ಮಾಡಿ ಬಿಂಬಿಸಿರಿ. ಹೀಗಾಗಿ ಭಾಳ ಇಷ್ಟ ಆಯ್ತು ನಮಗಿದು.
ನನ್ನ ಹೆಸರು ರಮಾದೇವಿ ಅಂಥೇಳಿ. ನಾನು ಯೂಟ್ಯೂಬರೇ, ಕುಕ್ಕಿಂಗ್ ಚಾನಲ್ ನಡೆಸ್ತಾ ಇದ್ದೀನಿ ಮತ್ತು ಹೌಸ್ ವೈಫ್ ನಾನು. ಈ ಸಿನಿಮಾ ನೋಡೋಕ್ಕೆ ನಾನು ತುಂಬ ದಿನದಿಂದ ಕಾಯ್ತಾ ಇದ್ದೆ. ರಿಯಲಿಸ್ಟಿಕ್ಕಾಗಿ ಮೂಡಿ ಬಂದಿದೆ ಸಿನಿಮಾ. ಒಂದು ಹೆಣ್ಣು ಯಾವ ರೀತಿ ಸಾಧನೆ ಮಾಡಬಲ್ಲಳು ಅಥವಾ ಮಾಡೋಕ್ಕಾಗಲ್ಲ ಅಂತ ಕೈ ಚೆಲ್ಲಿ ಕೂತಾಗ ಈ ರೀತಿ ನಾವು ಚೆನ್ನಾಗಿ ನಾವು ಯಾವುದೇ ರೀತಿಯಿಂದ ನಾವು ಉದ್ಯಮ ಮಾಡ್ಬೋದು ಅಥವಾ ಮಕ್ಕಳು ನೋಡ್ಕೊಳ್ಳೋದ್ರಲ್ಲಾದರೂ ನಾವು ಸಾಧನೆ ಮಾಡ್ಬೋದು. ಮಕ್ಕಳನ್ನ ಲಾಲನೆ ಪಾಲನೆ ಎಲ್ಲ ಮಾಡಬೇಕಾದ್ರೆ ನಾವು ಅವ್ರನ್ನ ಹೇಗೆ ನೋಡ್ಕೊಂಡು ಅವ್ರನ್ನ ಮುಂದೆ ನಮಗಾಗ್ದಿರೋದನ್ನು ಮಕ್ಕಳಿಂದಲಾದರೂ ನಾವು ಮಾಡಿಸಿ ತೋರಿಸ್ಬೋದು. ಹೆಣ್ಣು ಯಾವುದೇ ಉದ್ಯಮದಲ್ಲಿ ಸಾಧನೆ ಮಾಡಬಹುದು ಅಂತ ಈ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿತ್ತು ಪಿಕ್ಚರೆಲ್ಲ, ಭಾಳ ಚಂದಿತ್ತು. ಆ್ಯಕ್ಚುಲಿ ನಮ್ಮ ಉತ್ತರ ಕರ್ನಾಟಕ ಭಾಷೆ ಇತ್ತು. ಆಮೇಲೆ ಎಲ್ಲ ಹೆಣ್ಮಕ್ಳದ್ದು ಲೈಫ್ ಇದೇ ಥರ ಇರ್ತದೆ. ಈಗ ವುಮನ್ಸ್ ಡೇ ಇದೆ, ಇದು ನೀವು ತುಂಬ ಒಳ್ಳೆ ಕ್ಯಾರೆಕ್ಟರ್ ತೋರಿಸಿದ್ದೀರ. ಯಾಕಂದರೆ ವುಮನ್ ಆ್ಯಸ್ ಎ ವುಮನ್ ವರ್ಕಿಂಗು, ಮನೆ ಕೆಲಸ, ಮಕ್ಕಳು, ಗಂಡ ಎಲ್ಲರದು ಸ್ವಲ್ಪ ಇದೇ ಥರ ಲೈಫ್ ಇರ್ತದೆ. ಅದನ್ನು ನೀವು ತುಂಬ ನ್ಯಾಚುರಲ್ ಆಗಿ ತೋರಿಸಿದ್ದೀರ. ತುಂಬ ನ್ಯಾಚುರಲ್ ಆ್ಯಕ್ಟಿಂಗು ನ್ಯಾಚುರಲ್ ಇತ್ತು. ಮತ್ತು ಕಷ್ಟ, ಹೆಣ್ಮಕ್ಳ ಕಷ್ಟ ಎಷ್ಟಿತ್ತು ಅದೇ ಲೈಫ್ನಲ್ಲಿ. ನನ್ನ ಕಡೆನೂ ಕಲೆ ತುಂಬ ಇತ್ತು, ಆದರೆ ಅದು ನಾನು ಇದು ಮಾಡೋಕೆ ನನಗೆ ಅವಕಾಶ ಸಿಗಲಿಲ್ಲ. ಬಟ್ ಅದು ಹೇಳಿದೆ ಅಲ್ಲ, ಹಲ್ಲಿದ್ದಾಗ ಕಡ್ಲಿ ಸಿಗಲಿಲ್ಲ, ಆಮೇಲೆ ಹಲ್ಲು ಹೋದ್ಮೇಲೆ ಕಡ್ಲಿ ಸಿಕ್ತು. ಆದ್ರೆ ನಾ ಅಂದರೆ ಆ ವಯಸ್ಸಾದ್ಮೇಲೆ ನನ್ಗೆ ಎಲ್ಲ ಥರ ನನ್ಗೆ ಅವಕಾಶ ಸಿಕ್ತು. ಬಟ್ ನಾ ಅವಕಾಶ ಕಳ್ಕೊಂಡಿಲ್ಲ. ವಯಸ್ಸಾದ್ಮೇಲೇನು ನಾನು ಅದು ಯಾವ್ಯಾವ್ದು ಅವಕಾಶ ನನಗೆ ಸಿಗ್ತದೆ, ನಂಗೆ ಏನು ಮಾಡೋದಕ್ಕೆ ನನ್ಗೆ ಪ್ರೇರಣೆ ಸಿಗ್ತದೆ, ಅದನ್ನ ಮಾಡ್ತಾನೆ ಮಾಡ್ತೀನಿ, ಮಾಡೇ ಮಾಡ್ತೀನಿ ನಾನು.
ಸೊ ಹೆಣ್ಮಕ್ಳು ಕುಟುಂಬ, ಈಗ ಅವಳು ಇತ್ತಲ್ಲ, ಹೆಣ್ಮಕ್ಳು ಕುಟುಂಬ ನೋಡಿಕೊಂಡು ಮನೆಯಲ್ಲೇ ಇದ್ದು ತಮ್ಮ ಪ್ರತಿಭೆ ಅಥವಾ ತಮ್ಮ ಕೆಲಸ ಮರ್ತ್ಬಿಡೋದು ಒಳ್ಳೇದಾ, ಅಥವಾ ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಒಳ್ಳೇದಾ, ಅಥವಾ ಕುಟುಂಬನ ಬಿಟ್ಟು ಕರಿಯರ್ ಚೂಸ್ ಮಾಡೋದು?
ಈಗ ಹಾಂ, ಇಲ್ಲ, ಮಾಡಬೇಕು ಮಾಡಬೇಕು, ಇಲ್ಲ ಇಲ್ಲ, ಮಾಡಬೇಕು. ಮನೇನೂ ಮಾಡಬೇಕು, ಮಕ್ಕಳು ನೋಡಬೇಕು, ಗಂಡನೂ ನೋಡಬೇಕು. ಮನೆ ಹಾಳು ಮಾಡಿ ನೀವು ಎಷ್ಟು ಮುಂದೆ ಹೋದ್ರೂ ಅದಕ್ಕೆ ಪ್ರಯೋಜನ ಇಲ್ಲ ಅಲ್ವಾ? ಮನೆ ಮೇನು. ಗಂಡ ಹೆಂಡತಿ ಎಷ್ಟು ಪ್ರೀತಿದಿಂದ ಇರ್ತಾರ, ಆ ಪ್ರೀತಿದಿಂದ ನೀವೆಲ್ಲ ಸಾಗಿಸ್ಬೋದು. ಗಂಡನ ಕೋಆಪ್ರೇಷನ್ ಇದ್ದರೆ ಹೆಣ್ಮಕ್ಳು ಏನು ಬೇಕಾದ ಮಾಡ್ಬೋದು, ಇಲ್ಲಾಂದರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. Thank you, thank you so much. <laughs>